ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತು ನಾನು ನುಗ್ಗಿಕಾಯಿ ಜೊತೆ ತರಕಾರಿನ ಹಾಕ್ಕೊಂಡು ಒಂದು ಪಪ್ಪು ಮಾಡ್ಕೊಂಡಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ಇದು. ಇದನ್ನು ಮಾಡೋಕೆ ಸ್ವಲ್ಪ ಕಡ್ಗ್ಯಾಗ ನೀರು ಹಾಕ್ಕೊಂಡು ಅದನ್ನು ಕುದಿಯಾಕ ಇಟ್ಕೊಂಡಿದ್ದೆ. ಕುದಿಯೋ ನೀರಾಗ ಒಂದು ಗಜ್ರಿ, ಎರಡು ಆಲೂಗಡ್ಡೆ, ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಮೂರು ಟೊಮೆಟೊ, ಹುಳಿ ಟೊಮೆಟೊನ ತೊಗೊಂಡೀನಿ ನಾನು, ಎರಡು ಹಸಿರು ಮೆಣಸಿನ್ಕಾಯಿ. ಕುದಿ ನೀರಿಗೆ ಇವನ್ನೆಲ್ಲ ಹಾಕ್ಕೋಬೇಕು. ಮತ್ತು ಸ್ವಲ್ಪ ತೊಗರಿಬೇಳೆನ ಒಂದು ಇಪ್ಪತ್ತು ನಿಮಿಷ ನೆನೆಸಿ ತೊಗೊಂಡೇನಿ. ನೆನೆಸಿ ತಗೋದ್ರಿಂದ ಲಘುನ ಬೇಯ್ತಾವೆ ಇವು ತೊಗರಿಬೇಳೆ. ಈಗ ನಾರು ತೆಗೆದು ಇಟ್ಕೊಂಡಿದ್ದು ನುಗ್ಗಿಕಾಯಿನೂ ಹಾಕ್ಕೊಳಕತ್ತೀನಿ. ಈ ತರಕಾರಿ ಎಲ್ಲ ಮುಳುಗ್ಬೇಕು, ಅಷ್ಟು ನೀರನ್ನು ಹಾಕ್ಕೋಬೇಕು. ಅಷ್ಟು ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ಕುದಿಸ್ಕೋಬೇಕು. ಅಂದರೆ ಇವೆಲ್ಲ ಸಾಫ್ಟಾಗಿ ಕುದಿರ್ತಾವೆ. ಅಷ್ಟ್ರಾಗ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣಂತ ಇದಕ್ಕೆ. ಆ ಮಸಾಲೆ ಮಾಡೋಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದು ಪ್ಯೂವರ್ ಶೇಂಗಾ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಕಡ್ಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಪೂರ್ತಿ ಕೆಂಪಾಗುವಂಗೆ ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಆಮೇಲೆ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಒಣ ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಪೂರ್ತಿ ಏನು ಕಲರ್ ಚೇಂಜ್ ಆಗೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಆಮೇಲೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದನ್ನು ಮಾಡೋಕೆ ಜಾಸ್ತಿ ಎಣ್ಣೆನೂ ಹೋಗಂಗಿಲ್ಲ, ಒನ್ ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕು. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪೂರ್ತಿ ಸಣ್ಣಗೆ ರುಬ್ಕೋಬೇಕು. ಈಗ ಇದು ಪೂರ್ತಿ ಕುದ್ದೈತಿ ಮತ್ತು ಮೆತ್ತಗನ ಆಗ್ಯಾವು ಎಲ್ಲ ತರಕಾರಿ. ಅವಾಗ ಅವಾಗ ರುಬ್ಬಿಟ್ಕೊಂಡಿತ್ತಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು, ನೀರು ನಿಮಗೆ ತೆಳು ಬೇಕಂದ್ರೆ ತೆಳು ಮಾಡ್ಕೊರಿ, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊರಿ. ನಾ ಅದ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೀನಿ. ಮತ್ತು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ರೆಡಿ ಆಕೈತಿ ನುಗ್ಗೆಕಾಯಿ ಜೊತೆ ತರಕಾರಿ ಪಪ್ಪು. ಅದನ್ನು ಹಾಕಿ ಒಂದು ನಿಮಿಷ ಇದನ್ನು ಚಲೋ ಕುದಿಸ್ಕೊಂಡ್ರೆ ಸಾಕು. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ನುಗ್ಗೆಕಾಯಿ ಜೊತೆ ತರಕಾರಿ ಪಪ್ಪು ರೆಡಿ ಆಕೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಹಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನು ಇದೇ ಥರ ಹೊಸ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.